ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪೂಜಾ. ಮೊದಲಿಗೆ ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಇವತ್ತಿನ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ಗೆ ತೊಳೆದಿಟ್ಕೊಂಡಿರೋದು ಒಂದು ಕಪ್ಪಷ್ಟು ಬೇಳೆ ಸೇರಿಸ್ಕೊತಾ ಇದ್ದೀನಿ. ನಂತರ ಇನ್ನೊಂದು ಕಪ್ಪಷ್ಟು ನಾನು ಹೆಸ್ರು ಕಾಳನ್ನು ತೊಳೆದಿಟ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಚೊಂಬು ನೀರಿನಷ್ಟನ್ನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಂತರ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಆಗೋಷ್ಟು ವಿಷಲ್ ಬರ್ಸ್ಕೊತಾ ಇದ್ದೀನಿ. ಇದು ಬರೀ 2 ವಿಷಲ್ ಬಂದರೆ ಸಾಕು. ಅಷ್ಟರಲ್ಲಿ ತೊಳೆದಿಟ್ಕೊಂಡಿರೋ ಸೊಪ್ಪನ್ನು ನೋಡಿ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಕಾಳು ಈ ಥರ ಬೆಂದಿದೆ. ಇವಾಗ ಬೆಂದಿರೋದಕ್ಕೆ ನಾನು ಸೊಪ್ಪು ತುಂಬ್ತಾ ಇದ್ದೀನಿ. ಸೊಪ್ಪು ತುಂಬಿಟ್ಟು ಇದನ್ನು 1-2 ನಿಮಿಷ ಬೇಯೋದಕ್ಕೆ ಬಿಟ್ಕೊಳ್ಳೋಣ. ಇದಕ್ಕೆ ನಾನು ಮತ್ತೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಾಯಿಲ್ಲ, ಬರೀ ಪ್ಲೇಟ್ ಮುಚ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ಸೊಪ್ಪನ್ನು ನಾನು. ನೋಡಿ, ಒಂದು ಮಿಕ್ಸರ್ ಜಾರ್ಗೆ ಖಾರನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಮೆಣಸು, ಜೀರಿಗೆ ಒಂದು ಅರ್ಧದಷ್ಟು ನಾನು ಬೆಳ್ಳುಳ್ಳಿನೂ ಸದಾ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಹುಣಸೆಹಣ್ಣು ಒಂದು ಗೋಲಿ ಗಾತ್ರದಷ್ಟು ಸೇರಿಸ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಕರ್ಬೇವಿನ ಸೊಪ್ಪು ನಾನು ಒಂದೆರಡು ಕಡ್ಡಿಯಷ್ಟು ಹಾಕೊಂಡಿದ್ದೀನಿ ಕರ್ಬೇವಿನ ಸೊಪ್ಪನ್ನ. ಮತ್ತು ಕೊತ್ತಂಬರಿ ಸೊಪ್ಪನ್ನ ಅಷ್ಟೇ 1-2-3 ಕಡ್ಡಿಯಷ್ಟನ್ನು ಚೆನ್ನಾಗಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ನೋಡಿ, ಈ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಮಿಕ್ಸರ್ ಜಾರ್ಗೆ ಹಾಕಿ ಮತ್ತು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ ಫ್ರೆಂಡ್ಸ್. ಖಾರ ಗಟ್ಟಿ ಇರಬೇಕದು. ನೋಡಿ, ಸೊಪ್ಪು ಆ ಟೈಮಲ್ಲಿ ಸೊಪ್ಪು ಸದಾ ಬೆಂದಾಗಿದೆ. ನಾನು ಇದನ್ನು ಜಾರಲ್ಲಿರೋ ನೀರನ್ನ ನಾನು ವೇಸ್ಟ್ ಮಾಡ್ತಾಯಿಲ್ಲ, ಸಾಂಬಾರಿಗೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮುಂಚೆನೇ ಉಪ್ಪು ಹಾಕೋಬೇಕಿತ್ತು. ನೋಡಿ, ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಈಗ ಸೇರಿಸ್ಕೊತಾ ಇದ್ದೀನಿ ಇದನ್ನು. ನಂತರ ಇದನ್ನು ಬಸ್ಕೋಬೇಕು ಸಾಂಬಾರನ್ನ. ಸಾಂಬಾರು ಬೇರೆ ಸೊಪ್ಪು ಬೇರೆ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಹುರ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು 2ರಿಂದ 3 ಈರುಳ್ಳಿನ ತುಂಬ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸದಾ ಸೇರಿಸ್ಕೊತಾ ಇದ್ದೀನಿ.
ಇದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಘಮ ಬರೋ ಥರ ಹುರ್ಕೊತ ಇದ್ದೀನಿ. ಬಣ್ಣ ಚೇಂಜ್ ಆಗೋ ಥರ ಹುರ್ಕೊತಾ ಇದ್ದೀನಿ ಅಷ್ಟೇ. ಸೋಸಿಟ್ಕೊಂಡಿರೋ ಸೊಪ್ಪನ್ನು ಸದಾ ಇದಕ್ಕೆ ಹಾಕಿ ಸ್ವಲ್ಪ ಹುರ್ಕೊತೀನಿ. ನಂತರ ನಾನು ಇದಕ್ಕೆ 1 ಕಪ್ಪಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿ ಒಂದು ನಿಮಿಷದಷ್ಟು ಇದನ್ನು ಹುರ್ಕೊತೀನಿ ಹಂಗೇನೆ. ನೋಡಿ, ಈ ಥರ ಆಗಿದೆ ಸೊಪ್ಪು. ನಂತರ ಮುದ್ದೆನೂ ಮಾಡ್ಕೊತಾ ಇದ್ದೀನಿ ಇದರಲ್ಲೇ. ನಾನು ಸಣ್ಣ ಕಪ್ಪಲ್ಲಾಗೋಷ್ಟು ಒಂದು ಮುದ್ದೆಗೆ ಮಾತ್ರ ಮಾಡ್ಕೊತಾ ಇರೋದು. ನೋಡಿ, ಒಂದು ಕಪ್ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಬಿಸಿ ಆದಮೇಲೆ ಸೇರಿಸ್ಕೊತಾ ಇರೋದು ಹಸಿಟ್ಟು. ನೋಡಿ, ಈ ಥರ ಮಳ್ಳದ ಮೇಲೆ 1 ಸ್ಪೂನ್, 1.5 ಸ್ಪೂನು ನಾನು ಹಸಿಟ್ಟು ಹಾಕಿ ಇದನ್ನು 2 ನಿಮಿಷದಷ್ಟು ನಾನು ಬೇಯಿಸ್ಕೊತೀನಿ. ಹಸಿಟ್ಟು ಬೇಯಬೇಕು ಇದು. ಬೆಂದಮೇಲೆ ನೋಡಿ, ಈ ಥರ ಮಿಕ್ಸ್ ಮಾಡಿ ತಿರುಗ್ತಾ ಇದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಆಯ್ತದೆ, ಗಂಟು ಬರಲ್ಲ ಒಂಚೂರು. ನೋಡಿ, ಮುದ್ದೆ ಯಾವ ಥರ ಸಾಫ್ಟಾಗೈತೆ ಅಂತ, ಚೆನ್ನಾಗಿ ಬರ್ತದೆ ಮುದ್ದೆ ಇದು. ನೋಡಿ, ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ ಸೊಪ್ಪು ಉಪ್ಪು ಸಾಂಬಾರು.
ಈ ರೆಸಿಪಿ ಹೇಗಿದೆ ಅಂತ ಹೇಳಿ. ಸೊಪ್ಪು ಸಾಂಬಾರು, ಮುದ್ದೆ, ಖಾರ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching. Bye. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿ ಒಟ್ಟಿಗೆ. Thank you.